Happy birthday
ಅಣ್ಣನ ಹುಟ್ಟುಹಬ್ಬಕ್ಕೆ ನಾವು ಬಂದಿದ್ದೀವಿ. ಹಿರಿಯ ಮುತ್ಸದಿ, ನಮ್ಮ ಜಯ ಕರ್ನಾಟಕ ಸಂಘಟನೆಯ ಮೂಲ ಸದಸ್ಯರು. ಏನು ಸಂಘಟನೆ ಪ್ರಾರಂಭ ಆದಾಗ ಕೇವಲ ಹದಿನೈ ಹದಿನೈದು ಜನರಿಂದ ಪ್ರಾರಂಭ ಆಯಿತು. ಆ ಹದಿನೈದು ಜನದಲ್ಲಿ ಪ್ರಮುಖರಾದವರೇ ನಮ್ಮ ರಾಮಚಂದ್ರಣ್ಣವರು. ಈ ರಾಮಚಂದ್ರಣ್ಣವರು ಸಾರಾ ಗೋವಿಂದು, ವಾಟಾಳ್ ನಾಗರಾಜ್ ಅವರ ಸಮಕಾಲೀನ ಹೋರಾಟಗಾರರು. ಡಾಕ್ಟರ್ ರಾಜ್ಕುಮಾರ್ ಸಂಘಟನೆಯಿಂದ ಪ್ರೇರೇಪಿತರಾಗಿ ನಮ್ಮ ಜಯ ಕರ್ನಾಟಕ ಸಂಘಟನೆಯಲ್ಲಿ ದೊಡ್ಡ ಉನ್ನತ ಸ್ಥಾನ, ಜಯ ಕರ್ನಾಟಕ ಸಂಘಟನೆಯ ಕಾರ್ಯಾಧ್ಯಕ್ಷರು, ರಾಜ್ಯ ಕಾರ್ಯಾಧ್ಯಕ್ಷರಾಗಿ ಹಾಗೂ ಬಡವರ, ದೀನರ, ಕೆಲವು ಅಸಂಘಟಿತ ವರ್ಗದ ಪ್ರಮುಖ ನಾಯಕರನ್ನ ಒಂದು ಕಂಟ್ರೋಲ್ನಲ್ಲಿ ಇಟ್ಕೊಂಡು ಅವರು ಸಂಘಟನೆನ ಯಾವುದೋ ಯಾವ ಮಟ್ಟಕ್ಕೆ ಮೇಲೆತ್ಬೋದು ಆ ಮಟ್ಟಕ್ಕೆ ತಗೊಂಡೋಗ್ತಾ ಇದ್ದಾರೆ. ಅವರ ಹುಟ್ಟುಹಬ್ಬಕ್ಕೆ.
to you. Happy birthday, happy birthday to you. Happy birthday, happy birthday, happy birthday
ಇವತ್ತೇನಿಲ್ಲ, ತುಂಬಾ ವಿಶೇಷ ದಿವಸ. ನಮ್ಮ ರಾಮಚಂದ್ರನ ಹುಟ್ಟುಹಬ್ಬದ ಒಂದು ಸಂಭ್ರಮ ತುಂಬಾ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಕನ್ನಡ ನಾಡು ನುಡಿ ಭಾಷೆಗೆ ಧಕ್ಕೆ ಬಂದಾಗ ಮೊಟ್ಟ ಮೊದಲ ಬಾರಿ ಹೋರಾಟಕ್ಕೆ ಬಂದು ನಿಂತ್ಕೊಂಡು ಒಳ್ಳೆ ಒಳ್ಳೆ ಹೋರಾಟಗಳನ್ನ ಮಾಡಿರ್ತಾರೆ. ಸೊ ಹಾಗಾಗಿ ನಮ್ಮ ರಾಮಚಂದ್ರ ಹುಟ್ಟುಹಬ್ಬದ ಶುಭಾಶಯಗಳು. ದೇವರ ಆಯಸ್ಸು, ಆರೋಗ್ಯ, ಐಶ್ವರ್ಯ ನೂರು ವರ್ಷ.
ಹೋರಾಟಗಾರರಾದಂತ ನಮ್ಮ ರಾಮಚಂದ್ರ ಸರ್ ಅವರು ನಮ್ಗೆ ಎಲ್ಲರೂ ಅವರು ಬಹಳ ಹಿರಿಯರು ಮತ್ತು ನಮ್ಮ ಮಾರ್ಗದರ್ಶಿಗಳು ಕೂಡ ಹೌದು, ನಮ್ಮ ಆತ್ಮೀಯರು ಕೂಡ ಹೌದು. ನಮ್ಮ ಅಣ್ಣನ ಸಮಯದಿಂದಲೂ ಕೂಡ ಇವ್ರು ನಮ್ಗೆ ಬಹಳ ಆತ್ಮೀಯರು. ನಮ್ಮ ಅಣ್ಣ ಇವತ್ತಿಲ್ಲ, ಬಟ್ ಆದ್ರೂ ಅವರ ಸಂದರ್ಭದಲ್ಲಿ ಕೂಡ ನಮ್ಗೆ ಗೈಡೆನ್ಸ್ ಮಾಡ್ತಾ ಇದ್ದಂತ ಹಿರಿಯರು ಇವರು. ಇವರ ಮುಂದೆ ನಾವು ಬಹಳ ಚಿಕ್ಕ ವ್ಯಕ್ತಿಗಳು. ಇವರು ಮೇರು ಹೋರಾಟಗಾರರಾದ್ರೂ ಕೂಡ ಸಾಮಾನ್ಯ ಒಬ್ಬ ಹೋರಾಟದ ಜೊತೆ ಕೂಡ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಸರಳ ಸಜ್ಜನಿಕೆಯ ವ್ಯಕ್ತಿಯಾಗಿರುವಂತ ರಾಮಚಂದ್ರಣ್ಣನವರಿಗೆ ಶ್ರೀ ದೇವರು, ನಾನು ನಂಬುವಂತ ಕೊಲ್ಲೂರು ಮೂಕಾಂಬಿಕೆ ಆಯರ ಆರೋಗ್ಯ, ಭಾಗ್ಯ, ಸುಖ, ಸಂಪತ್ತು, ನೆಮ್ಮದಿಯನ್ನ ಕೊಟ್ಟು.
happy birthday to you. It's your birthday, hooray! Happy birthday, it's your birthday.
ನಾವೆಲ್ಲರೂ ಸಹ ಬಹಳ ಪ್ರೀತಿಯಿಂದ ರಾಮಚಂದ್ರಯ್ಯನವರ ಜನ್ಮದಿನವನ್ನ ಆಚರಿಸಬೇಕು, ಶುಭ ಹಾರೈಸಬೇಕು ಅಂತ ಹೇಳಿ ಬಂದಿದ್ದೇವೆ.
ರಾಜ್ಯದ ಅನೇಕ ಕಡೆಗಳಲ್ಲಿ, ಬಹುತೇಕ ಕಡೆಗಳಲ್ಲಿ ಅವರ ಹಿತೈಷಿಗಳು, ವಿಶೇಷವಾಗಿ ಜೈ ಕರ್ನಾಟಕ ಸಂಘಟನೆಯ ಪದಾಧಿಕಾರಿಗಳೆಲ್ಲರೂ ವಿವಿಧ ರೀತಿಯ ಸಾಮಾಜಿಕ ಸೇವೆಯ ಕಾರ್ಯಕ್ರಮಗಳೊಂದಿಗೆ ಅವರ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ. ಅವರು ನಮ್ಮ ಸಂಘಟನೆಯಲ್ಲಿ ಬಹಳ ಹಿರಿಯರು, ಸಂಘಟನೆಯ ಸಂಸ್ಥಾಪಕ ಸದಸ್ಯರು ಸಹ ಅವರು. ಜೈ ಕರ್ನಾಟಕ ಸಂಘಟನೆಯಲ್ಲಿ ರಾಜ್ಯದ ಉದ್ದಗಲಕ್ಕೂ ಅವರದೇ ಆದಂಥ ಒಂದು ಸ್ನೇಹ ಬಳಗ, ಜೊತೆಗೆ ಅನೇಕ ಎಲ್ಲ ವಲಯದಲ್ಲಿ ಎಲ್ಲ ರೀತಿಯ ಸ್ನೇಹಿತರನ್ನ ಹೊಂದಿರತಕ್ಕಂಥ ಸಹೃದಯಿ. ಹಾಗಾಗಿ ಅವರಿಗೆ ದೇವರು ಇನ್ನ ಹೆಚ್ಚಿನ ಸಂತೋಷವನ್ನ, ನೆಮ್ಮದಿಯನ್ನ, ಅಭಿವೃದ್ಧಿಯನ್ನ ಕರುಣಿಸ್ಲಿ ಅಂತ ಹೇಳಿ ಶುಭ ಹಾರೈಸ್ತದೆ. ಯಾಕಂದ್ರೆ ಅವರ ವಯಸ್ಸು ಎಷ್ಟೇ ಇದ್ರು ಕಿರಿಯರಿಗೆ ಕಿರಿಯರಾಗಿ, ಹಿರಿಯರಿಗೆ ಹಿರಿಯರಾಗಿ ಸದಾ ಲವಲವಿಕೆ ಇದ್ದಿರತಕ್ಕಂಥ ಒಬ್ಬ ಹಿರಿಯ ಒಬ್ಬ ಹಿತೈಷಿಗಳು. ಹಾಗಾಗಿ ಅವ್ರಿಗೆ ಎಲ್ಲವೂ ಭಗವಂತ ಕರುಣಿಸ್ಲಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಹಾಂ, ನಿರ್ಮಾಪಕರು ಒಂದೆರಡು ಎರಡು ಮಾತು ಹಾಗೆ. ಸರ್ ಸರ್ ಹೇಳಿ ಸರ್ ನೀವು.